ದಕ್ಷಿಣ ಭಾರತದ ಕುಂಭಮೇಳವೆಂದೇ ಪ್ರಖ್ಯಾತಿ ಪಡೆದ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಮಹಾದಾಸೋಹ ಜರುಗುತ್ತಿದ್ದು, ದಾಸೋಹದಲ್ಲಿಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಿರ್ಚಿ ಸವಿಯನ್ನು ಭಕ್ತರು ಸವಿದಿದ್ದಾರೆ. ಕಳೆದ ಒಂಬತ್ತು ವರ್ಷಗಳಿಂದ ಕೊಪ್ಪಳದ ಗೆಳೆಯರ ಬಳಗ ಮಹಾದಾಸೋಹದಲ್ಲಿ ಮಿರ್ಚಿ ಸೇವೆ ಮಾಡುತ್ತಿದ್ದು, ಈ ವರ್ಷದಲ್ಲಿ ಒಟ್ಟು ಹತ್ತು ಲಕ್ಷಕ್ಕೂ ಹೆಚ್ಚು ಮಿರ್ಚಿ ತಯಾರಿಸುವ ಯೋಜನೆ ರೂಪಿಸಿಕೊಂಡಿದೆ. ಅದಕ್ಕಾಗಿ ತಿಂಗಳ ಹಿಂದಿನಿಂದಲೇ ತಯಾರಿ ನಡೆಸಿದ್ದು, ಮಿರ್ಚಿ ತಯಾರಿಕೆಗಾಗಿ ಇಪ್ಪತ್ತೈದು ಕ್ವಿಂಟಲ್ ಕಡಲೆ ಹಿಟ್ಟು, ಇಪ್ಪತ್ತು ಕ್ವಿಂಟಲ್ ಹಸಿಮೆಣಸಿನಕಾಯಿ, ಇನ್ನೂರು ಕೆಜಿಯ ಇಪ್ಪತ್ತು ಬ್ಯಾರೆಲ್ ಒಳ್ಳೆಣ್ಣೆ, ಐವತ್ತು ಕೆಜಿಯ ಅಜವಾನ, ಐವತ್ತು ಕೆಜಿ ಸೋಡಾ ಪುಡಿ, ಅರವತ್ತು ಅಡಿಗೆ ತಯಾರಿ ಸಿಲಿಂಡರ್ ಬಳಸಲಾಗುತ್ತಿದೆ. ಒಟ್ಟು ಹದಿನೆಂಟು ಗ್ರಾಮದಿಂದ ಮುನ್ನೂರು ಸ್ವಯಂ ಸೇವಕರು ಮಿರ್ಚಿ ತಯಾರಿಕೆಯಲ್ಲಿ ತೊಡಗಿದ್ದಾರೆ. ಎರಡನೇ ದಿನದ ಜಾತ್ರೆಗೆ ಬರುವ ಲಕ್ಷಾಂತರ ಭಕ್ತರು ಮಹಾಪ್ರಸಾದದಲ್ಲಿ ಮಿರ್ಚಿ ರುಚಿ ಸವಿಯಲಿದ್ದಾರೆ.
ಅಣ್ಣ, ಕೈ ಕೊಡ. ಮೊಬೈಲ್ ನಿಂತೋರಿ.
ವರದಿ ಮಹೇಶ್ ಮೇಟಿ.
Mendu News Network, ಸತ್ಯದ ಕನ್ನಡಿ.